ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅವನಿಕಾ. ಸಾಮಾಜಿಕ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಏನು ಒಂದು ಚಂದಾಪುರದಲ್ಲಿ ಮತ್ತೊಂದು ಘಟನೆ, ಹಳೆ ರೈಲ್ವೆ ಸ್ಟೇಷನ್ ಹತ್ರ ಒಂದು ಸೂಟ್ ಕೇಸ್ನಲ್ಲಿ ಹತ್ತು ವರ್ಷದ ಹೆಣ್ಣು ಮಗುವನ್ನು ಬಿಸಾಕಿ ಹೋಗಿರ್ತಾರೆ. ಎತ್ತ ಸಾಗುತ್ತಿದೆ ನಮ್ಮ ಕರ್ನಾಟಕದಲ್ಲಿ ಮಹಿಳೆಯರ ಮೇಲೆ ಅಥವಾ ಅಪ್ರಾಪ್ತ ಬಾಲಕಿಯರ ಮೇಲೆ ಇನ್ನೂ ಅದೆಷ್ಟು ಮಕ್ಕಳು ಬಲಿಯಾಗಬೇಕಾಗಿದೆ. ಕಾನೂನಲ್ಲಿ ಸರಿಯಾದ ರೀತಿ ನಮಗೆ ಗಲ್ಲು ಶಿಕ್ಷೆ ಆಗಿರಬಹುದು ಅಥವಾ ಜೀವಾವಧಿ ಶಿಕ್ಷೆ ಆಗಿರ್ಬೋದು, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನಮಗೆ ಕಾನೂನು ಬಲಪಡಿಸಿದ್ರೆ ತಾನೇ ಅವ್ರುಗಳಿಗೂ ಭಯ ಬರೋದು. ನಮ್ಮನ್ನು ಹುಡ್ಕೋಕ್ಕಾಗಲ್ಲ, ನಾವು ಅವ್ರಿಗೆ ಸಿಗೋದಿಲ್ಲ, ಈ ರೀತಿ ಯೋಚನೆಗಳಲ್ಲೇ ಮುಳುಗೋಗಿರ್ತಾರೆ ಆರೋಪಿಗಳು. ಹಾಗಾಗಿ ಹೇಳ್ತಾ ಇರೋದು, ಕಾನೂನು ಬಲವಾಗಿ ಬಂದರೆ ಮಾತ್ರ ಈ ಅತ್ಯಾಚಾರವನ್ನು, ಈ ಒಂದು ಕೊಲೆಯನ್ನು ತಪ್ಪಿಸೋದಕ್ಕೆ ಸಾಧ್ಯವಾಗುತ್ತೆ. ಆ ಹೆಣ್ಣು ಮಗು ಪಾಪ ಪಾಪು ಇನ್ನು ಹತ್ತು ವರ್ಷದ ಮಗು ಏನೆಲ್ಲ ಕನಸನ್ನು ಕಂಡಿರುತ್ತೆ ಮನೆಯಿಂದ ಹೊರಗಡೆ ಬರುವಾಗ ಅಥವಾ ಎಲ್ಲೋ ಕೆಲಸ ಮುಗಿಸ್ಕೊಂಡು ಸ್ಕೂಲ್ ಮುಗಿಸ್ಕೊಂಡು ಹೋಗ್ತಾ ಇರುವಾಗ ತನ್ನ ತಂದೆ ತಾಯಿನ ನೋಡುವ ಆತುರದಲ್ಲಿ ತನ್ನ ಎಲ್ಲ ಜವಾಬ್ದಾರಿಗಳನ್ನು ಸಹಿಸ್ಕೊಳ್ತಾ ಹೋಗ್ತಿರುವಾಗ ಇಂಥ ಕಿಡಿಗೇಡಿಗಳಿಗೆ ಸಿಕ್ಕಿ ಅವರುಗಳಿಂದ ಇವರು ನಶಿಸಿ ಹೋದಾಗ ಆಕೆ ಅದೆಷ್ಟು ನೋವನ್ನು ಪಟ್ಟಿರ್ತಾಳೆ. ಆಕೆಯನ್ನು ಅವರು ಬೇರೆ ಯಾವ ಕೆಲಸನ ಏನು ಮಾಡೋಕ್ಕಾಗದೆ ಒಂದು ಸೂಟ್ ಕೇಸ್ನಲ್ಲಿ ಆ ಮಗುನ ತುಂಬಿರ್ತಾರೆ, ಆಮೇಲೆ ತೊಗೊಂಡು ಬಂದಲ್ಲಿ ಬಿಸಾಕ್ತಾರೆ. ಅಂದರೆ ಇದೇನು ಕಸ ಬಿಸಾಕೋ ಹಾಗೆ ಆಗ್ತಾ ಇದೆಯಾ? ಮಹಿಳೆಯರಿಗೆ ಸಿಗುವಂಥ ಸ್ತ್ರೀ ಪೂಜ್ಯ ಭಾವನೆ ಎಲ್ಲೂ ಹೋಯ್ತು ಹಾಗಾದರೆ? ಇದನ್ನು ಹೀಗೆ ಬಿಟ್ಟರೆ ಇನ್ನು ನಾಳೆ ನಮ್ಮನೆ ಹತ್ತನೂ ತಲೆ ಹಾಕಿ ನಡೆಯುತ್ತೆ ಈ ಒಂದು ಕೃತ್ಯ. ಹಾಗಾಗಿ ನಾವೆಲ್ಲ ದೂರ ನೋಡ್ತಾ ಇದ್ವಿ, ಇವಾಗ ಭಾಳ ಹತ್ರದಲ್ಲಿ ನೋಡ್ತಾ ಇದ್ವಿ. ಇದಾಗಬಾರ್ದು, ಇದಿಲ್ಲಿಗೆ ನಿಲ್ಲಿಸಬೇಕು ಅಂದರೆ ಸರಿಯಾದ ಕಾನೂನು ಇದು ಬಲಿಷ್ಠವಾಗಿ ಬರಬೇಕು. ಒಂದು ಎನ್ಕೌಂಟರ್ ಆಗಬೇಕು ಅಥವಾ ಇದು ಜೀವಾವಧಿ ಶಿಕ್ಷೆ ಆಗಬೇಕು. ಇವೆರಡೂ ಆಗಿಲ್ಲ ಅಂದರೆ ಬಹಳನೇ ಕಷ್ಟಪಡಬೇಕಾಗತ್ತೆ ನಾವೆಲ್ಲರೂ. ಹೆಣ್ಣು ಮಕ್ಕಳನ್ನು ಕಾಪಾಡ್ಕೊಳ್ಳೋದೇ ಒಂದು ಕೆಲಸ ಆಗೋಗುತ್ತೆ. ಎಲ್ಲಿ ಹೋದರೂ ಎಲ್ಲಿ ಬಂದರೂ ಸ್ಕೂಲು, ಕಾಲೇಜು, ಟ್ಯೂಷನ್ನು ಅಥವಾ ಯಾವುದನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರೆ ಕರ್ಕೊಂಡೋಗಿ ಕರ್ಕೊಂಡು ಬರೋದೇ ಒಂದು ದೊಡ್ಡ ಕಾಯಕ ಆಗೋಗ್ಬಿಡುತ್ತೆ. ಅವ್ರಿಗೆ ಅಂತ ನಾವು ಕೆಲಸಕ್ಕೆ ಇಟ್ಕೊಂಡು ನಾವು ಮನೆ ಬಾಡಿಗೆ ಕಟ್ಟೋಕ್ಕೆ ಆಗ್ತಾಯಿಲ್ಲ. ಅಂಥದ್ರಲ್ಲಿ ಒಂದು ಹೆಣ್ಣು ಮಗುವಿನ ಕಾವಲುಗಾರಿಗೆ ಕಾ ಸಂಬಳ ಕೊಟ್ಟು ಇಟ್ಕೊಳ್ಳೋಷ್ಟು ಮಟ್ಟಿಗೆ ನಾವು ಬೆಳೆಯುವಂಥ ಅವಕಾಶಗಳು ಮುಂದಿನ ದಿನ ಬರೋ ಸಾಧ್ಯತೆಗಳೆಲ್ಲ ಇದ್ದಾವೆ. ದಯಮಾಡಿ ನಾವು ಕಾರ್ ಸರ್ಕಾರಕ್ಕೆ ಕಾನೂನು ಬಲಿಷ್ಠವಾಗಿ ಈ ಎರಡು ಒಂದರಲ್ಲಿ ಒಂದು ಅಂದರೆ ಒಂದು ಜೀವಾವಧಿ ಶಿಕ್ಷೆ ಅಥವಾ ಎನ್ಕೌಂಟರ್, ಈ ಎರಡರಲ್ಲಿ ಒಂದು ನಮಗೆ ಕಾಯಿಕವಾಗಿ ಬರಬೇಕು, ಜಾರಿ ಆಗಬೇಕು. ಇದು ಕೂಡ ಒಂದು ನಾಲ್ಕು ಜನ ಅತ್ಯಾಚಾರಿಗಳಿಗೆ ಈ ರೀತಿ ನಮ್ಮ ಕಣ್ಣು ಮುಂದೆ ಶಿಕ್ಷೆ ಕೊಟ್ಟಾಗ ಮುಂದೊಂದು ದಿನ ಯಾವ ಶಿಕ್ಷೆಗೂ ಕೆಲಸ ಮಾಡೋಕ್ಕೂ ಅವರಿಗೆ, ಕೃತ್ಯ ಮಾಡೋಕ್ಕೂ ಅವರಿಗೆ ಭಯ ಪಡಬೇಕು. ಆ ರೀತಿ ನಮ್ಮ ಹೆಣ್ಮಕ್ಳನ್ನ ಸುರಕ್ಷಿತ ವಹಿಸಬೇಕು ಅಂದರೆ, ಮಕ್ಕಳನ್ನ ರಕ್ಷಣೆ ಮಾಡಬೇಕು ಅಂದರೆ, ಮಕ್ಕಳನ್ನ ಕಾಪಾಡಬೇಕು ಅಂದರೆ, ನೋಡಿ ಚಿಕ್ಕ ಮಕ್ಕಳನ್ನ ಸಾಯಿಸೋದು ತುಂಬ ಈಸಿ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ದೊಡ್ಡವರಾದರೆ ಕಿರಿಸ್ತಾರೆ, ಓಡೋಗ್ತಾರೆ, ತಪ್ಪಿಸ್ಕೊಳ್ತಾರೆ, ಪ್ರಯತ್ನ ಪಡ್ತಾರೆ, ಏನಾದರೂ ಒಂದು ಕುರುಹು ಬಿಡ್ತಾರೆ. ಯಾಕಂದರೆ ಅವ್ರಿಗೆ ತಿಳುವಳಿಕೆ ಇರುತ್ತೆ.
ಆದರೆ ಅಪ್ರಾಪ್ತ ಬಾಲಕಿಯರಿಗೆ ಏನೂ ಗೊತ್ತಾಗಲ್ಲ, ಏನು ಅರಿಯದ ಮುಗ್ಧ ಬಾಲಕಿಯರವರು ಆಟ ಆಡುವಂಥ ಸಮಯದಲ್ಲಿ ಈ ರೀತಿ ನೋವಿಗೆ, ಹಿಂಸಾಚಾರಕ್ಕೆ ಒಳಗಾಗಿ ಸಾಯುವಂಥ ಪರಿಸ್ಥಿತಿ ಬರ್ತಾ ಇದೆ. ದಯಮಾಡಿ ಇದು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿ ತಗೊಂಡು ಹೋಗೋದಕ್ಕಿಂತ ಇದು ಈಗಲೇ ಕಟ್ಟಾಗಬೇಕು, ಈಗಲೇ ಇದು ನಿಲ್ಲಬೇಕು. ಇದೊಂದು ಪಿಡುಗು, ಅತ್ಯಾಚಾರ ಒಂದು ಪಿಡುಗು ಆಗಿ ಪರಿವರ್ತನೆ ಆಗಬೇಕು. ಅದೇ ಥರನೇ ನಾವು ಹೇಳ್ತಾ ಇರೋದು, ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥಿಸಬೇಕು. ಮತ್ತು ನಿಮ್ಮ ನಿಮ್ಮ ಸಂಘ ಸಂಸ್ಥೆಗಳು ಏನಾದರೂ ಇದ್ದಾಗ ಆ ಒಂದು ಲೆಟರ್ಡ್ ಮೂಲಕ ಕಾನೂನಿಗೆ ಮೊರೆ ಹೋಗಬೇಕಾಗಿದೆ. ಅತ್ಯಾಚಾರಿಗಳಿಗೆ, ಅಪ್ರಾಪ್ತ ಬಾಲಾಚಾರ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಇವೆರಡರಲ್ಲೊಂದು ಜಾರಿ ಆಗಲೇಬೇಕು ಅನ್ನೋ ಹಕ್ಕು ಒತ್ತಾಯಗಳನ್ನು ನಾವು ಆದಷ್ಟು ಬೇಗ ಎಲ್ಲ ಕಡೆ ಮಾಡ್ತಾ, ಆ ಹೆಣ್ಣು ಮಗು, ಹತ್ತು ವರ್ಷದ ಹೆಣ್ಣು ಮಗು ಆ ಒಂದು ಪರಿಸ್ಥಿತಿ ನೋಡಿ ಆ ತಂದೆ ತಾಯಿ ಎಷ್ಟು ನೋವು ಪಟ್ಟಿರ್ತಾರೆ. ನಮಗೆ ನಮಗೆ ಅವ್ರು ಯಾರೋ ಗೊತ್ತೇ ಇಲ್ಲ, ಆದರೂ ಕೂಡ ಅಷ್ಟು ನೋವು ಆಗ್ತಾ ಇದೆ. ಒಂದು ಮಗುನ ಸೂಟ್ ಕೇಸ್ನಲ್ಲಿ ತೊಗೊಂಡು ಬಂದು ಕಸದ ರೀತಿ ಎಸ್ದೋಗುವಷ್ಟು ಅವ್ರು ಆ ಥರ ಮಾಡಿದಾಗ ಆ ಮನಸ್ಸನ್ನ ನಾವು ನೋ ನಾವು ಸಹಿಸ್ಕೊಳ್ಳೋಕ್ಕೂ ಆಗಲ್ಲ. ಅಂಥದ್ರಲ್ಲಿ ಹೆತ್ತ ತಂದೆ ತಾಯಿ ಯಾವ ರೀತಿ ಇದನ್ನು ತಡ್ಕೊಂಡಿರ್ತಾರೆ. ಆ ಮಗುವಿನ ಪರಿಸ್ಥಿತಿ, ಮೂಗಲ್ಲಿ ರಕ್ತ, ಕಿವಿಲಿ ರಕ್ತ, ಬಾಯಲ್ಲಿ ರಕ್ತ, ಇದೆಲ್ಲ ನೋಡ್ತಾ ಇದ್ರೆ ಯಾವ ರೀತಿ ಅವಳನ್ನು ಹಿಂಸಾಚಾರ ಮಾಡಿರ್ತಾರೆ, ಎಷ್ಟು ಎಷ್ಟು ತರಹದ ಶಿಕ್ಷೆಗಳನ್ನು ಬದುಕಿದ್ದಾಗ ಕೊಟ್ಟಿರ್ತಾರೆ. ಆಕೆ ಅದನ್ನು ಸಹಿಸ್ಕೊಂಡು ಆ ನೋವನ್ನು ಅನುಭವಿಸಿ ಪ್ರಾಣ ಬಿಟ್ಟಿರ್ತಾಳೆ. ಇಷ್ಟೊಂದು ನೋವು ಬೇಕಾ ಮಹಿಳೆಯರಿಗೆ, ಮಕ್ಕಳಿಗೆ? ನಮಗೆ ರಕ್ಷಣೆನೇ ಇಲ್ವಾ? ನಾವು ಎಲ್ಲಿದ್ದೀವಿ? ನಮ್ಮ ದೇಶ ಎಲ್ಲಿದೆ? ನಮ್ಮ ಕರ್ನಾಟಕ ಎಲ್ಲಿದೆ? ನಮ್ಮ ಬೆಂಗಳೂರು ಎಲ್ಲಿದೆ? ನಮ್ಮ ನ್ಯಾಯಾಲಯ ಎಲ್ಲಿದೆ? ಎಲ್ಲೋ ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ನಡೀತಾ ಇರ್ತಕ್ಕಳನ್ನು ನಾವು ನೋಡ್ತಾ ಇರ್ತೀವಿ. ಅಂಥದ್ರಲ್ಲಿ ನಮ್ಮ ಕಣ್ಣು ಮುಂದೆನೂ ನೋಡಿದಾಗೂ ನಾವೇನು ಮಾಡೋಕ್ಕಾಗಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗತ್ತೆ? ದಯಮಾಡಿ ಎಲ್ಲರೂ ಕೂಡ ಈ ಮಗುಗಾದಂತಹ ಸ್ಥಿತಿ ಬೇರೆ ಯಾವ ಮಕ್ಕಳಿಗೂ ಆಗಬಾರ್ದು. ದಯಮಾಡಿ ನಾವು ಈ ಮಗುಗೆ ನ್ಯಾಯ ಕೊಡಿಸ್ಬೇಕು. ಈ ಮಗುನೆಲ್ಲ ಅದೆಷ್ಟೋ ಪ್ರಾಣಗಳು ಕಳ್ಕೊಂಡಿರ್ತಕ್ಕಂತಹ ನಕ್ಷತ್ರವಾಗಿರ್ತವೆ. ಅಂಥ ಮಕ್ಕಳಿಗೆ ನಾವು ನ್ಯಾಯ ಕೊಡಿಸ್ಲೇಬೇಕು. ಮುಂದಿನ ದಿನಗಳಲ್ಲಿ ಅತ್ಯಾಚಾರವನ್ನು ಪದ ಮಾತಾಡೋಕ್ಕೂ ಭಯ ಪಡಬೇಕು ಜನ. ಆ ರೀತಿ ಒಂದು ಕಾನೂನನ್ನು ಬರಲೇಬೇಕು. ದಯಮಾಡಿ ಎಲ್ಲರೂ ಕೂಡ ಕಾನೂನಿಗೆ ಒತ್ತಾಯವನ್ನು ಮಾಡ್ತಾ, ಇದು ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಎರಡರಲ್ಲೊಂದು ತಕ್ಷಣ ಯಾವುದೇ ರೀತಿ ತನಿಖೆಗೊಳಪಡಿಸದೆ ಈ ಅತ್ಯಾಚಾರಿಗಳು ಅಂತ ಹೇಳಿ ಅವ್ರ ಸಾಕ್ಷ್ಯಾಧಾರಗಳು ಸಿಕ್ಕಿದ ತಕ್ಷಣ, ಚಾರ್ಜ್ ಶೀಟ್ ಹೋಗಿದ ತಕ್ಷಣವೇ ಇದು ಸಾಬೀತಾಗಬೇಕು, ಇದು ನಮಗೆ ನ್ಯಾಯ ತೀರ್ಪು ಬರಬೇಕು ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ, ಈ ಸಾಮಾಜಿಕ ಸಂವಾದದಲ್ಲಿ ಇದೊಂದು ಬೇಜಾರಿನ ಸಂಗತಿ. ಒಂದು ಹತ್ತು ವರ್ಷದ ಹೆಣ್ಣು ಮಗುನ ಈ ರೀತಿ ಸೂಟ್ ಕೇಸ್ನಲ್ಲಿ ತುಂಬಿ ಕಸ ಬಿಸಾಕ ಹಾಗೆ ಬಿಸಾಕಿದಾರಲ್ಲ, ಇದು ಬಹಳ ನೋವಿನ ಸಂಗತಿ. ಹಾಗಾಗಿ ನಾವು ಕೂಡ ಕಾನೂನಿಗೆ ಹಕ್ಕೊತ್ತಾಯವನ್ನು ಮಾಡುವ ಸಲುವಾಗಿ ಈ ಒಂದು ಸಾಮಾಜಿಕ ಸಂವಾದದಲ್ಲಿ ಈ ವಿಷಯವನ್ನು ಕುರಿತು ಮಾತನಾಡಿದ್ದೇವೆ. ದಯಮಾಡಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಇಷ್ಟಾರ್ಥ ದೇವರಾಗಿರ್ಬೋದು ಅಥವಾ ಕಾನೂನಾಗಿರಬಹುದು, ನಿಮ್ಮ ನಿಮ್ಮ ಲೆಟರ್ಡಲ್ಲಿ ಈ ಒಂದು ಅತ್ಯಾಚಾರಿಗಳಿಗೆ ಅಥವಾ ಅಪ್ರಾ ಅಪ್ರಾಪ್ತ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಜಾರಿ ಆಗಲೇಬೇಕು ಅಂತ ಹೇಳಿ ಹಕ್ಕೊತ್ತಾಯವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.